ನಮಸ್ಕಾರ, ಮತ್ತೊಂದು ವಿಡಿಯೋಗೆ ಸ್ವಾಗತ. ನಾನು ನಿಮ್ಮ ಡಾರ್ಲಿಂಗ್. ನಾನು 10ನೇ ವಾರ ಟೋಟಲ್ ಆಗಿ 9 ಜನ ನಾಮಿನೇಟ್ ಆಗಿದ್ದಾರೆ. ಅದರಲ್ಲಿ 4 ಜನ ಫಿಮೇಲ್ ಕಂಟೆಸ್ಟೆಂಟ್ಗಳು, 5 ಜನ ಪುರುಷರು ನಾಮಿನೇಟ್ ಆಗಿದ್ದಾರೆ. ಮತ್ತೆ ಈ ವಾರ ವೋಟಿಂಗ್ ಅನಾಲಿಸಿಸ್ ಯಾವ ರೀತಿ ಇದೆ, ಇಲ್ಲಿ ಫಸ್ಟ್ ಆಫ್ ಆಲ್ ಗಿಲ್ಲಿ, ರಕ್ಷಿತಾ ಎರಡು ಹೆಸರು ಬರುತ್ತೆ. ಕಾರಣ ಏನಂದ್ರೆ ಗಿಲ್ಲಿ ತಪ್ಪು ಮಾಡಿದ್ರು, ಗಿಲ್ಲಿ ಕಳಪೆ ಕಾಮಿಡಿ ಮಾಡಿದ್ರು, ಗಿಲ್ಲಿ ಕಾಲ್ ಎಳೆದ್ರು, ಅದು ಮಾಡಿದ್ರು, ಇದು ಮಾಡಿದ್ರು. ಮತ್ತೆ ವೋಟಿಂಗ್ ರಿಸಲ್ಟ್ ಯಾವ ರೀತಿ ಇದೆ, ಕಡಿಮೆ ಆಗ್ತಾ ಜಾಸ್ತಿ ಆಯ್ತಾ ಅಂತ ಅದೊಂದು ಡೌಟ್ ಬರುತ್ತೆ. ಅದೇ ರೀತಿಯಾಗಿ ರಕ್ಷಿತ್ ಅವ್ರ ಬಗ್ಗೆ ಬರುತ್ತೆ. ರಕ್ಷಿತ್ ಅವರು ಗಿಲ್ಲಿ ನಾಮಿನೇಟ್ ಮಾಡಿದ್ರು, ರೀಸನ್ ಸರಿ ಇರಲಿಲ್ಲ, ಓವರ್ ಆಕ್ಟ್ ಮಾಡ್ತಾ ಇದ್ರು, ಓವರ್ ಆಕ್ಷನ್ ಕೊಡ್ತಾ ಇದ್ರು. ಕಾವ್ಯ ಗಿಲ್ಲಿ ತಗೊಂಡಾಗ ಇದು ಮಾಡ್ತಾ ಇದ್ದಾರೆ. ಮತ್ತೆ ರಕ್ಷಿತಾ ಗ್ರೇಟಾ, ಕಾವ್ಯ ಗ್ರೇಟಾ, ವೋಟಿಂಗ್ ಅನಾಲಿಸಿಸ್ ಯಾವ ರೀತಿ ಇದೆ, ಏನಾದ್ರೂ ಕಡಿಮೆ ಆಯ್ತಾ ಅಂತೆಲ್ಲ ತುಂಬಾ ಕಮೆಂಟ್ಸ್ ಬರ್ತಾ ಇದೆ. ಅದ್ರ ಬಗ್ಗೆ ಖಂಡಿತ ಅವರು ಒಂದು ಕ್ಲಾರಿಟಿ ಕೊಡ್ತೀನಿ. ವೋಟಿಂಗ್ ಅನಾಲಿಸಿಸ್ ಯಾವ ರೀತಿ ಇದೆ, ಟಾಪ್ ಅಲ್ಲಿ ಇರೋದು ಯಾರು, ಬಾಟಮ್ ಅಲ್ಲಿ ಇರೋದು ಯಾರು, ಡೇಂಜರ್ ಝೋನ್ ಅಲ್ಲಿ ಇರೋದು ಯಾರು ಅಂತ ಹೇಳ್ತೀನಿ. ಇದು ಕೇವಲ ಒಂದು ಅನ್ಅಫಿಷಿಯಲ್ ವೆಬ್ಸೈಟ್ ಗಿಂತ ಸಿಕ್ಕಿರೋ ವೋಟಿಂಗ್ ಅನಾಲಿಸಿಸ್ ಆಗಿರುತ್ತೆ. ದಯವಿಟ್ಟು ಗಮನ ಇಟ್ಟು ಕೇಳಿ. ಇನ್ನು ಮುಖ್ಯವಾಗಿ ವೋಟಿಂಗ್ ಅನಾಲಿಸಿಸ್ ತಗೊಂಡ್ರೆ ಖಂಡಿತವಾಗ್ಲೂ ಒಂದು ಯುನಾನಿಮಸ್ ಅಂತ ಹೇಳ್ಬೋದು. ಯಾರು ಟಚ್ ಮಾಡಕ್ಕೆ ಆಗಲ್ಲ, ಗಿಲ್ಲಿ ನಂಬರ್ 1 ಪ್ಲೇಸ್ ಇರ್ತಾರೆ. ಯಾವುದೇ ವಾರ ಆಗ್ಲಿ, ಯಾರೇ ಬರ್ಲಿ, ವೈಲ್ಡ್ ಕಾರ್ಡ್ ಯಾವ್ದು ಬರ್ಲಿ, ಇನ್ನೊಬ್ರಾದ್ರೂ ಬರ್ಲಿ, ಹಿಂದರೆ ಬರ್ಲಿ, ಅವ್ರನ್ನ ಫ್ಯಾನ್ಸ್ ಕರುನಾಡ ಜನತೆ ತುಂಬಾ ಪ್ರೀತಿ ಕೊಡ್ತಾ ಇದಾರೆ. ಪ್ರೀತಿ ಪ್ರಕಾರ ಓಟು ಕೊಡ್ತಾ ಇದಾರೆ. ನಂಬರ್ 1 ಸ್ಥಾನದಲ್ಲಿ ಇರೋದೆ, ಯಾವುದೇ ಸಂದೇಹನ ಬೇಡ, ಅನುಮಾನ ಬೇಡ. ಮತ್ತೆ ಸೆಕೆಂಡ್ ಪ್ಲೇಸ್ ಅಲ್ಲಿ ರಕ್ಷಿತ್ ಅವ್ರು ಇದಾರಾ, ಬಾಟಮ್ ಅಲ್ಲಿ ಇದಾರಾ, ಇಲ್ಲ ಟಾಪ್ ಅಲ್ಲಿ ಇದಾರಾ ಅನುಮಾನ ಬರುತ್ತೆ. ಖಂಡಿತ ನಾನು ಬಾಟಮ್ 4 ತಗೋತೀನಿ. ಈಗ ಬಾಟಮ್ ಅಲ್ಲಿ ಇರೋದು ಯಾರು ಅಂತ ಬಾಟಮ್ ಅಲ್ಲಿ 4 ತಗೊಂಡಾಗ ಊಹಿಸಿರ್ಲಿಲ್ಲ ಈ ರೀತಿ ಎಲ್ಲ ಸಿಗುತ್ತೆ ಅಂತ. ಖಂಡಿತವಾಗ್ಲೂ ಬಾಟಮ್ ಅಲ್ಲಿ ಅಭಿಷೇಕ್, ಧ್ರುವಂತು, ಸುರಾಜು, ಸ್ಪಂದನ ಇದ್ದಾರೆ. ಇವ್ರಿಗೆ ಇಷ್ಟು ಕಡಿಮೆ ಬರುತ್ತೆ ಅಂತ ಗೊತ್ತಿರ್ಲಿಲ್ಲ. ಈ ಸಲ ಯಾವ್ದೋ ಒಂದು ಬಿಗ್ ವಿಕೆಟ್ ಹೋಗೋ ಚಾನ್ಸಸ್ ಹೈ ಇದೆ ಅಂತಾನೆ ಹೇಳ್ಬೋದು. ಯಾಕೆಂದ್ರೆ ನೋಡಿ, ಬಾಟಮ್ 4 ತಗೊಂಡಾಗ ಅಭಿಷೇಕ್, ಸೂರಜು, ಧ್ರುವಂತು, ಸ್ಪಂದನ ಈ 4 ಜನ ಇದ್ದಾರೆ. ಸ್ಪಂದನ ಫಸ್ಟ್ ಎಲ್ಲ ಸೇವ್ ಮಾಡ್ತಾರಲ್ಲ ಗುರು ಅಂತೆಲ್ಲ ಕೇಳ್ಬೋದು ನೀವು, ಬಟ್ ಕಲರ್ಸ್ ಕನ್ನಡ ಕೋಟನ ಹೇಳಕ್ಕಾಗಲ್ಲ. ಸರಿನಾ? ಇನ್ನ ಟೋಟಲ್ ಆಗಿ ಟಾಪ್ ಬಾಟಮ್ ಹೇಳ್ಬಿಟ್ಟೆ 4 ಜನ, ಟಾಪ್ ಇಂದ ಹೇಳ್ಕೊಂಡ್ ಬರ್ತೀನಿ. ಮೊದಲನೇ ಸ್ಥಾನ ಗಿಲ್ಲಿ ನಟ ಇದ್ದಾರೆ. ಸ್ಟಾರ್ಟಿಂಗ್ ಅಲ್ಲಿ ಹೇಳಿದೆ ಯಾಕೆ ಓಟ್ ಹಾಕ್ತಾರಂತ. ಇನ್ನು ಸೆಕೆಂಡ್ ಸ್ಥಾನದಲ್ಲಿ ಕಾವ್ಯ ಇಲ್ಲ ಗುರು, ರಕ್ಷಿತನೇ ಇರೋದು. ರಕ್ಷಿತ ಕೂಡ ಯಾವುದೇ ರೀತಿಯಾದ ಪ್ರೀತಿ ಕಡಿಮೆ ಆಗಿಲ್ಲ, ಇನ್ನೂ ಜೆನ್ಯೂನ್ ಆಗುತ್ತೆ. ಸೂಪರ್ ಆಗಿ ವೋಟ್ಸ್ ಎಲ್ಲ ಬರ್ತಾ ಇದೆ, ಸೂಪರ್ ಆಗಿ ಸಪೋರ್ಟ್ ಕೂಡ ಸಿಗ್ತಾ ಇದೆ. ಸ್ವಲ್ಪ ಹೇಟ್ ಮಾಡಿರ್ಬೋದು ಗಿಲ್ಲಿ ಫ್ಯಾನ್ಸ್ ಅಲ್ಲಲ್ಲಿ, ಬಟ್ ಅವ್ರಿಗೆ ಆದ ಸ್ಪೆಷಲ್ ಒಂದು ಫ್ಯಾನ್ ಬೇಸ್ ಇದೆ ಅಂತ ಹೇಳ್ಬೋದು. ತುಂಬಾ ಸಪೋರ್ಟ್ ಕೂಡ ಸಿಗ್ತಾ ಇದೆ. ಎರಡನೇ ಸ್ಥಾನ ರಕ್ಷಿತಾ, ಮೂರನೇ ಸ್ಥಾನ ಬಂದ್ಬಿಟ್ಟು ಕಾವ್ಯ ಅವರು ಇದ್ದಾರೆ. ಮೂರನೇ ಸ್ಥಾನ ಆಕ್ಚುಲಿ ಎರಡನೇ ಸ್ಥಾನ ಅಂತ ಅನ್ಕೊಂಡಿದ್ದಾರೆ ಎಲ್ಲರೂ, ಬಟ್ ಕಾವ್ಯ ಮೂರನೇ ಸ್ಥಾನದಲ್ಲಿದ್ದಾರೆ. ನಾಲ್ಕನೇ ಸ್ಥಾನದ ಮಾಳು ಇದ್ದಾರೆ. ಮಾಳು ಉತ್ತರ ಕರ್ನಾಟಕ ಓಟ್ಸು ಸೂಪರ್ ಆಗಿ ಸಿಗ್ತಾ ಇದೆ, ಯಾವ ಸಿಗ್ತಾ ಇದೆ. ಬಟ್ ಇವ್ರನ್ನ ಹೆಲ್ಮೆಟ್ ಮಾಡಿದ್ರು ಮಾಡ್ಬೋದು ನನಗೆ ಅನಿಸ್ತಾ ಇದೆ. ನೋಡ್ಬೇಕು ಯಾವ ರೀತಿ ಆಗ್ತದೆ. ಯಾಕಂದ್ರೆ ಆಟ ಆಡ್ತಾ ಇಲ್ಲ, ಮಾತು ಬರ್ತಾ ಇಲ್ಲ, ಹಾಡು ಆಡ್ತಾ ಇಲ್ಲ, ಏನೂ ಮಾಡ್ತಾ ಇಲ್ಲ. ಟೋಟಲ್ ಆಗಿ ಮನೆಯಲ್ಲಿ ಸ್ವಲ್ಪ ಸಪ್ಪೆ ಕಾಣ್ತಾ ಇದ್ದಾರೆ ಬಿಗ್ ಬಾಸ್ ಮನೇಲಿ. ಆ ಕಾರಣಕ್ಕೆ ಹೆಲ್ಮೆಟ್ ಮಾಡುವ ಅನ್ಸುತ್ತೆ. ಇನ್ನು ಆರನೇ ಸ್ಥಾನದಲ್ಲಿ ಬಂದ್ಬಿಟ್ಟು ನಮ್ಮ ರಾಶಿಕಾ ಅವರು ಇದ್ದಾರೆ 6ನೇ ಸ್ಥಾನದಲ್ಲಿ. ರಾಶಿಕ್ 5ನೇ ಸ್ಥಾನದಲ್ಲಿ ರಾಶಿಕಾ ಅವರು ಇದ್ದಾರೆ. ಸೂಪರ್ ಆಗಿ ಆಟ ಆಡ್ತಿದ್ದಾರೆ ಅಂತ ಹೇಳ್ಬೋದು. 5ನೇ ಸ್ಥಾನದಲ್ಲಿ ರಾಶಿಕಾ ಅವರಿದ್ದಾರೆ 5ನೇ ಸ್ಥಾನದಲ್ಲಿ. 6ನೇ ಸ್ಥಾನದಲ್ಲಿ ಸ್ಪಂದನ್ ಇದ್ದಾರೆ. 7ನೇ ಸ್ಥಾನದಲ್ಲಿ ಸೂರಜ್ ಇದ್ದಾರೆ. 8ನೇ ಸ್ಥಾನದಲ್ಲಿ ಧ್ರುವಂತ್ ಇದ್ದಾರೆ. 9ನೇ ಸ್ಥಾನದಲ್ಲಿ ಅಭಿಷೇಕ್ ಅವರು ಇದ್ದಾರೆ. ನನ್ನ ಪ್ರಕಾರ ಅಭಿಷೇಕ್ ಅವರು ಇಲ್ಲ ಧ್ರುವಂತ್ ಅವರು ಈ ವಾರ ಒಬ್ಬರು ಹೆಲ್ಮೆಟ್ ಆಗ್ಬೋದು. ಇಲ್ಲ ಇಂಜುರಿ ಆಗಿದೆ ಅನ್ನೋ ಕಾರಣಕ್ಕೆ ಸ್ಪಂದನ ಬೇಕಾದ್ರೂ ಕಳಿಸ್ಬೋದು, ಹೇಳಕ್ಕಾಗಲ್ಲ. ಈ ರೀತಿ ಇದೆ. ಇನ್ನೊಂದ್ಸಲ ಹೇಳ್ತೀನಿ, ವೋಟಿಂಗ್ ಲೈಸೆನ್ಸ್ ಫಸ್ಟ್ ಇಂದಾನೆ ತಿಳ್ಕೊಂಬಿಡಿ. First place Gilli Nata, second place Rakshita, third place Kavya, fourth place Malu, 5 place Rashika, 6 place Spandana, 7ನೇ ಸ್ಥಾನ ಸೂರಜು, 8ನೇ ಸ್ಥಾನ ಧ್ರುವಂತು, 9ನೇ ಸ್ಥಾನ ಅಭಿಷೇಕ್. ಈ ರೀತಿ ಇದೆ ವೋಟಿಂಗ್ ಅನಾಲಿಸಿಸ್ ತಗೊಂಡಾಗ. ಅಭಿಷೇಕ್ ಧ್ರುವಂತಿನ ಕಡಿಮೆ ಬರ್ತಾ ಇದೆ ಗುರು ಅಂದ್ರೆ 100% ಕಡಿಮೆನೇ ಬರ್ತಾ ಇದೆ. ಆ ರೀತಿ ತಗೊಂಡ್ರೆ ಸ್ಪಂದನ ಅವರಿಗೆ ರಾಶಿಕಾಗೆ ಜಾಸ್ತಿ ಬರ್ತದೆ ಸ್ಪಂದನಗಿಂತ. ಈ ರೀತಿ ಇದೆ. ಟಾಪ್ ಅಲ್ಲಿ ಇರೋದು ಮಾತ್ರ 4 ತಗೊಂಡ್ರೆ, ಟಾಪ್ 4 ತಗೊಂಡ್ರೆ ಗಿಲ್ಲಿ, ರಕ್ಷಿತಾ, ಮಾಳು, ಅದಾದ್ಮೇಲೆ ನಮ್ಮ ಗಿಲ್ಲಿ, ಕಾವ್ಯ, ರಕ್ಷಿತಾ, ಮಾಳು ಇವು ಟಾಪ್ ಅಲ್ಲಿ ಇದ್ದಾರೆ. ಬಾಟಮ್ 4 ಅಂತ ತಗೊಂಡ್ರೆ ಧ್ರುವಂತು, ಅದಾದ್ಮೇಲೆ ಧ್ರುವಂತು, ಅಭಿಷೇಕ್, ಸ್ಪಂದನ, ಇವರು ರಾಶಿಕಾ ಅಲ್ಲ ಇನ್ನೊಬ್ರು ಇದ್ದಾರೆ. ಈ ರೀತಿ ಇದೆ ವೋಟಿಂಗ್ ಅನಾಲಿಸಿಸ್ ತಗೊಂಡಾಗ. ನೋಡೋಣ ಯಾರೆಲ್ಲ ಸೇವ್ ಆಗ್ತಾರೆ, ಯಾರೆಲ್ಲ ನಾಮಿನೇಟ್ ಮಾಡ್ತಾರೆ ಅಂತ. ಕೆಲವು ಸಲ ಓಟ್ ಕೂಡ ಕೌಂಟ್ ಮಾಡಲ್ಲ, ಮನೇಲಿ ಕಾಂಟ್ರಿಬ್ಯೂಷನ್ ನೋಡ್ತಾರೆ, ಆಟ ನೋಡ್ತಾರೆ, ಮಾಟ ಕಾಟ ಮಾಟ ನುಡಿ ಎಲ್ಲ ನೋಡ್ತಾರೆ. ಆಟ ಪಾಠ ಮಾಟ ನುಡಿ ಇವೆಲ್ಲ ನೋಡೇ ಇರ್ಸ್ಕೊಂತಾರೆ ಕೆಲವ್ರನ್ನ. ಆ ರೀತಿ ಮಾಡ್ತಾರಾ ಇಲ್ಲ ವೋಟಿಂಗ್ ಪ್ರಕಾರ ಕಳ್ಸಾರ ಅಂತೆಲ್ಲ ನೋಡಿದ್ರೆ, ವೋಟಿಂಗ್ ಪ್ರಕಾರ ಕಳ್ಸಿದ್ರೆ ಖಂಡಿತ ನನ್ನ ಪ್ರಕಾರ ಧ್ರುವ ಅಂತ ಇಲ್ಲ ಅಭಿಷೇಕ್ ಅವರು ಇಬ್ಬರಲ್ಲಿ ಹೋಗ್ತಾರೆ ಅಂತ ಹೇಳಕ್ ಇಷ್ಟಪಡ್ತೀನಿ. ವಿಡಿಯೋ ಶೇರ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.